ಲಕ್ಷ್ಮೇಶ್ವರ ಹಾಗೂ ಅಕ್ಕಿಗುಂದದಲ್ಲಿ ಕಾರಹುಣ್ಣಿಮೆ ಹಬ್ಬದ ಭಕ್ತಿ ಸಾಂಸ್ಕೃತಿಕ ಸಂಭ್ರಮ. ಲಕ್ಷ್ಮೇಶ್ವರ, ಅಕ್ಕಿಗುಂದ. ಲಕ್ಷ್ಮೇಶ್ವರ ತಾಲೂಕಿನ ಲಕ್ಷ್ಮೇಶ್ವರ ಮತ್ತು ಅಕ್ಕಿಗುಂದ ಗ್ರಾಮಗಳಲ್ಲಿ ಕಾರಹುಣ್ಣಿಮೆ ಪ್ರಯುಕ್ತ ಪರಂಪರೆ ಹಾಗೂ ಸಂಸ್ಕೃತಿಯ ಉಜ್ವಲ ಸಂಕೇತವಾದ ಕರಿಹರಿಯುವ ಹಬ್ಬವನ್ನು ಭಕ್ತಿ ಭಾವದೊಂದಿಗೆ ಹಾಗೂ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಹಬ್ಬದ ಅಂಗವಾಗಿ ಎತ್ತುಗಳನ್ನು ಸಿಂಗರಿಸಿ, ವಿವಿಧ ಶೃಂಗಾರದಿಂದ ಅಲಂಕರಿಸಿ, ಮುಂಗಾರು ಆರಂಭದ ಸಂಕೇತವಾಗಿ ಸಮಾರಂಭ ಸ್ಥಳಕ್ಕೆ ಕರೆತಂದು ಶ್ರದ್ಧಾ ಪೂರ್ವಕವಾಗಿ ಕರಿಹರಿಯಲಾಯಿತು. ಇದು ಗ್ರಾಮೀಣ ಕೃಷಿ ಬದುಕಿನ ಒಂದು ನಿಜವಾದ ಪ್ರತೀಕವಾಗಿ ಜನಮನ ಸೆಳೆದಿದೆ. ಈ ಶ್ರದ್ಧೆಯ ಸಂಭ್ರಮದಲ್ಲಿ ಗ್ರಾಮದ ಯುವಕರು, ಮಿತ್ರ ಮಂಡಳಿಗಳು ಹಾಗೂ ಹಿರಿಯರು ಕೂಡ ಮನಸಾರೆ ಭಾಗವಹಿಸಿ ಹಬ್ಬದ ಸಂತೋಷವನ್ನ ಹಂಚಿಕೊಂಡರು. ಈ ಹಬ್ಬದಲ್ಲಿ ಭಾಗವಹಿಸಿದ ಎಲ್ಲರ ಮುಖದಲ್ಲೂ ಹರ್ಷದ ಉಲ್ಲಾಸ ಕಾಣಿಸಿಕೊಂಡಿತು. ಇಂತಹ ಹಬ್ಬಗಳು ಗ್ರಾಮೀಣ ಜೀವನದ ಸಾಮೂಹಿಕತೆ, ಶ್ರಮದ ಮೌಲ್ಯ ಹಾಗೂ ಸಂಸ್ಕೃತಿಯ ಪರಂಪರೆಯ ಪ್ರತಿಯಾಗಿದ್ದು, ಇದನ್ನು ಮುಂದಿನ ಪೀಳಿಗೆಗೆ ಸಾರುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ವರದಿ: ಗಾಳೆಪ್ಪ ಹರಿಜನ, ನಮ್ಮ ಲಕ್ಷ್ಮೇಶ್ವರ ನ್ಯೂಸ್.